ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ಈ ಟ್ರೇಡಿಂಗ್ ಅನ್ನುವಂಥದ್ದು ಬೈ ಬರ್ತಾ ಅಥವಾ ಟ್ಯಾಲೆಂಟೆಡಾ ಅನ್ನುವ ವಿಚಾರದ ಬಗ್ಗೆ ಇವತ್ತಿನ ವಿಶೇಷ ಎಪಿಸೋಡ್ ನಾವು ಬಹಳ ಒಳನೋಟವನ್ನು ತಿಳ್ಕೊಳ್ಳೋಣ. ಇದಕ್ಕಾಗಿ ನಮ್ಮ ಜೊತೆ ಇವತ್ತು ಕೌಟಿಲ್ಯ ಕ್ಯಾಪಿಟಲ್ನ ಸಿ ಒ ಮತ್ತು ಸ್ಥಾಪಕರಾದ ಅಶೋಕ್ ದೇವಾನಾಂಪ್ರಿಯ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ಅಶೋಕ್ ಸರ್.
ನಮಸ್ಕಾರ.
ಅಂದಹಾಗೆ ಇವತ್ತಿನ ಏನು ಟಾಪಿಕನ್ನು ಎಲ್ಲ ಟ್ರೇಡರ್ಸ್ ಮತ್ತು ಇಕ್ವಿಟಿ ಇನ್ವೆಸ್ಟರ್ಸ್ ನೋಡಲೇಬೇಕು ಅಂತ ನಾನಾದರೂ ಅಂದ್ಕೊಂಡಿದ್ದೆ. ಯಾಕಂದರೆ ಬಹಳ ಇಂಟ್ರೆಸ್ಟಿಂಗ್ ಇದೆ. ಟ್ರೇಡಿಂಗ್ ಅನ್ನುವಂಥದ್ದು ಬೈ ಬರ್ತಾ ಅಥವಾ ಟ್ಯಾಲೆಂಟ್ ಮೇಲೆ ಅದು ಆಧಾರ ಆಗುವಂಥದ್ದ ಅನ್ನುವಂಥದ್ದು ಬಹಳ ವಿಶೇಷವಾದ ಅಂಶ ಅಂತ ನನಗನ್ಸುತ್ತೆ. ಏನು ಹೇಳ್ತೀರಿ ತಾವು ಅಂತ?
ಫಾರ್ ಎಕ್ಸಾಂಪಲು, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಒಬ್ಬರು ಗ್ರೇಟ್ ಕಮಾಡಿಟಿ ಟ್ರೇಡರ್ ಇದ್ದರು.
ಓಕೆ.
ಅವ್ರ ಹೆಸರು ರಿಚರ್ಡ್ ಡೆನ್ನಿಸ್ ಅಂತ. ಆ ಮನುಷ್ಯ ಒಂದಿನ ಅವ್ರ ಫ್ರೆಂಡ್ ಜೊತೆ ಒಂದು ಪಾರ್ಟೀಲಿದ್ದರು. ಇಬ್ಬರು ಡ್ರಿಂಕ್ಸ್ ತೊಗೋತಾ ಇದ್ರು ನೈಟು. ಯಾವುದೋ ಒಂದು ಬಾರಲ್ಲಿ ಸೇ ಸೇರಿದ್ದಾರೆ, ಇಬ್ಬರು ಮಾತಾಡ್ತಾ ಇದ್ದಾರೆ. ಆ ಫ್ರೆಂಡ್ ಆ ಯಪ್ಪನ ಹೊಗಳ್ತಾನೆ, ಏ ನೀನು ಗ್ರೇಟಪ್ಪ, ನೀನು ನೀನು you are a born talent, ನೀನಂಥ great trader, ಇವತ್ತು ಟೋಟಲ್ ವಾಲ್ ಸ್ಟ್ರೀಟಲ್ಲೇ ನಿನ್ನಂಥ ದೊಡ್ಡ ಕಮಾಡಿಟಿ ಟ್ರೇಡರ್ ಇಲ್ಲ.
ಹಾಂ
ನನಗನ್ಸುತ್ತೆ traders are you know are born, never be created ಅಂತ. ಅದಕ್ಕೆ ಈ ವ್ಯಕ್ತಿ ಇಟ್ಕೊಂಡು, ಇಲ್ಲಪ್ಪ ಹಾಗೆಲ್ಲ ಏನಿಲ್ಲ, ಅದೆಲ್ಲ ಬಿಲ್ಡಪ್ ಜಾಸ್ತಿ ಅಷ್ಟೇ, ಟ್ರೇಡಿಂಗ್ ಕಲಿಬೋದು, ಬಟ್ ಆ ಪ್ರಾಸೆಸ್ ಕಲಿಬೇಕಷ್ಟೇ, ಆ ಡಿಸಿಪ್ಲಿನ್ ಇರಬೇಕು, ಅದು ಕಲಿಯೋಕ್ಕೆ ಟೈಮ್ ಹಿಡಿಯುತ್ತೆ, ಜನಗಳಿಗೆ ಅದಕ್ಕೆ ಕೊಡೋ ಟೈಮ್ ಕೊಡೋಕ್ಕೆ ಅವ್ರಿಗೆ ಸಹನೆ ಇಲ್ಲ ಅಂತ. ಇಲ್ಲ ಇಲ್ಲ ಇಲ್ಲ, you are being very modest, ನನ್ನ ಪ್ರಕಾರ ಕಷ್ಟ ಅಂದರೆ, ಇಲ್ಲ ನಾನು ಬೇಕಾದ್ರೆ ನಿನಗೆ ಪ್ರೂವ್ ಮಾಡ್ತೀನಿ. ಹೆಂಗೆ ಪ್ರೂವ್ ಮಾಡ್ತೀನಿ ಅಂದರೆ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವಾಲ್ ಸ್ಟ್ರೀಟಲ್ಲಿ ಒಂದು ಆರ್ಟಿಕಲ್ ಪಬ್ಲಿಷ್ ಮಾಡ್ತಾನೆ ಅಪ್ಪ, ಒಂದು job you know what you call ಒಂದು ಜಾಬ್ದು ಆ್ಯಡ್ ಆಗ್ತಾನೆ.
ಓಕೆ.
ಏನಂದರೆ, ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಹುಡುಗರನ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ, ನಿಮಗೆ ಬೇ ಫೈನಾನ್ಸ್ ಬಗ್ಗೆ ಸ್ವಲ್ಪ ಗೊತ್ತಿದ್ದರೆ ಸಾಕು, ಡಿಗ್ರಿ ಮಾಡಿರಬೇಕು, ನೀವು ಶೇರ್ ಬಜಾರಲ್ಲಿ ಇಲ್ಲ ಅಂದರೂ ನನಗೆ ಪರವಾಗಿಲ್ಲ, ನಿಮಗೆ ಡಿಸಿಪ್ಲಿನ್ ಇರಬೇಕು, ತಲೆ ಇರಬೇಕು, ಕಾಮನ್ ಸೆನ್ಸ್ ಇರಬೇಕು ಅಂತ. ಸೊ ಆ ಅಪ್ಲಿಕೇಶನ್ ಹಾಕಿದ್ಮೇಲೆ ಪ್ರೊಫೆಷನ್ ಕಮಾಡಿಟಿ ಟ್ರೇಡಿಂಗು, ನೀವು ಅದ್ರ ಬಗ್ಗೆ ಏನು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನು ನಿಮಗೆಲ್ಲ ಹೇಳ್ಕೊಡ್ತೀನಿ ಅಂತ. ಒಂದಷ್ಟು ಜನ ಇಂಟರ್ವ್ಯೂ ಮಾಡಿ ಅಷ್ಟು ಜನ ಇಪ್ಪತ್ತು ಇಪ್ಪತ್ತೆರಡು ಜನ ಹೈರ್ ಮಾಡ್ತಾರೆ. ಹೈರ್ ಮಾಡಿ ಅವರೆಲ್ಲರಿಗೂ ಮೂರು ತಿಂಗಳು ಕೋಚಿಂಗ್ ಕೊಡ್ತಾರೆ. ಕೋಚಿಂಗ್ ಕೊಟ್ಬಿಟ್ಟು ಅವ್ರಿಗೊಂದಷ್ಟು ಸ್ಟ್ರಾಟಜಿ ಹೇಳ್ಕೊಡ್ತಾರೆ. ಆ ಸ್ಟ್ರಾಟಜಿಗಳು ಹೇಳ್ಕೊಟ್ಮೇಲೆ ಅವ್ರಿಗೆ ಏನು ಮೆಸೇಜ್ ಕೊಡ್ತಾರೆ ಅಂದರೆ, ನಂಬರ್ ಒನ್, ನಾನು ನೀವು ಹೇಳ್ಕೊಟ್ಟಿರೋ ಸ್ಟ್ರಾಟಜಿ ನೀವು ಹೊರಗಡೆ ಎಲ್ಲೂ ಹೇಳಬಾರ್ದು.
ಓಕೆ. ಹಾಂ
ನಂಬರ್ ಟೂ, ನೀವೇನು ಮಾಡ್ತೀರಾ, ಏನು ಟ್ರೇಡ್ ಮಾಡ್ತೀರಾ ಅಂತ ನಿಮ್ಮ ಮನೆಯಲ್ಲೆಲ್ಲ ಡಿಸ್ಕಸ್ ಮಾಡಬಾರ್ದು. ನಂಬರ್ ತ್ರೀ, ನೀನು ಏನು ಪೊಸಿಷನ್ ತೊಗೊತಾ ಇದ್ದೆ ನಿನ್ನ ನೈಬರ್ ಹತ್ರ ಡಿಸ್ಕಸ್ ಮಾಡೋಂಗಿಲ್ಲ. ನೀವು ನೀವು ಇಂಟರ್ನಲ್ ನೀವು ಮಾತಾಡಬಾರ್ದು. ನಿಮ್ಮ ನಿಮ್ಮ ಕೆಲಸ ನಿಮ್ಮ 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 ನಿಮ್ಗೆ ಅಸೈನ್ ಆಗಿರೋ ಒಂದು ಅಸೆಟ್ಟಲ್ಲಿ ನೀವು ಟ್ರೇಡ್ ಮಾಡ್ಕೊಂಡು ಇರಬೇಕಷ್ಟೇ.
ಹ್ಞೂ
ಓಕೆ, ಇದೆಲ್ಲದರ ಮೇಲೆ ನಾನು ಹೇಳ್ದಷ್ಟೇ ಆರ್ಡ್ರ್ ಹಾಕ್ಬೇಕು ನೀವು. ಇಷ್ಟು ಲಾಟ್ ಅಂದರೆ ಅಷ್ಟೇ ಲಾಟ್ ಹಾಕ್ಬೇಕು, ಜಾಸ್ತಿನೂ ಮಾಡಬಾರ್ದು ಕಡಿಮೆನೂ ಮಾಡಬಾರ್ದು. ಆಮೇಲೆ ರೂಲ್ ಮೀರಂಗಿಲ್ಲ.
ಓ
ಇಷ್ಟು ರೂಪಾಯಿಗೆ ಸ್ಟಾಪ್ ಲಾಸ್ ಅಂದರೆ ಇಷ್ಟು ರೂಪಾಯಿಗೆ ಸ್ಟಾಪ್ ಲಾಸ್, ಇಷ್ಟು ರೂಪಾಯಿ ಟಾರ್ಗೆಟ್, ಇಷ್ಟು ರೂಪಾಯಿ ಟಾರ್ಗೆಟ್ ಹಾಕ್ಬೇಕು, ಇಷ್ಟೇ ನಿಮ್ಮ ಕೆಲಸ. ಇದನ್ನು ರಿಲೀಜಿಯಸ್ ಆಗಿ ಪ್ರಾಸೆಸ್ ಆಗಿ ಮಾಡಬೇಕು. ಈಗ ಒಂಥರ ಕತ್ತೆಗೆ ಇದು ಕಟ್ಟದಾಗೆ ಅಷ್ಟೇ ಮಾಡ್ಬೇಕು ನೀನು, ಅದು ಬಿಟ್ಟು ನೀನು ಬೇರೆ ಮಾಡೋಂಗಿಲ್ಲ.
ಹೌದೌದು.
ಯಾರಾದರೂ ಅದನ್ನು ಮಾಡಿದ್ರೆ ನೆಕ್ಸ್ಟ್ ಡೇ ನೀವು ಮನೆಗೆ ಹೋಗ್ತೀರಾ ಅಂತ ರೂಲ್ ಸೆಟ್ ಮಾಡಿ ಅವರೆಲ್ಲರಿಗೂ ಟ್ರೇಡಿಂಗ್ ಬಿಟ್ಟರು. ಅವತ್ತಿನ ಕಾಲದಲ್ಲಿ, ಅವತ್ತಿನ ಕಾಲಘಟ್ಟದಲ್ಲಿ ಅವರೆಲ್ಲರಿಗೂ ಅವ್ರು ಮಾಡಿದ ಬಿಗ್ ಸ್ಟ್ರಾಟಜಿ ಏನು ಗೊತ್ತಾ?
ಹಾಂ.
ಟ್ವೆಂಟಿ ಡೇ ಹೈ ಬ್ರೇಕ್ ಆದರೆ by, twenty day low break ಆದರೆ ಸೆಲ್ಲು.
ಓ ಓಹೋ
ಈ ಸ್ಟ್ರಾಟಜಿ ಇಂಪ್ಲಿಮೆಂಟ್ ಮಾಡಿದ್ರು. ಅವತ್ತಿನ ಕಾಲದಲ್ಲಿ ಈ ಸ್ಟ್ರಾಟಜಿ ವರ್ಕ್ ಆಗ್ತಿತ್ತು.
ಹ್ಞೂ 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 okay.
Twenty day high breakout, last twenty days high break ಆಯಿತಾ ಬೈ ಮಾಡು, ಇಲ್ಲ twenty day low break break ಆಯಿತಾ ಸೆಲ್ ಮಾಡು, ಇಷ್ಟೇ ಸ್ಟ್ರಾಟಜಿ.
ಹ್ಞೂ ಆ ಟೈಮಿಗೆ ಅದು ಸೂಟ್ ಆಗ್ತಾ ಇತ್ತು.
ಆ ಟೈಮಿಗೆ ಆ ವರ್ಷ ನೈನ್ಟೀನ್ ಏಯ್ಟಿ ಫೋರಲ್ಲಿ ಸೂಟ್ ಆಯಿತು. ಇದು ನೈನ್ಟೀನ್ ಏಯ್ಟಿ ಫೋರಲ್ಲಿ ನಡೆದ ಕತೆ. Nineteen eighty five sorry nineteen eighty nine ಐದು ವರ್ಷದ ನಂತರ ವಾಲ್ ಸ್ಟ್ರೀಟಲ್ಲಿ ಒಂದು ಆರ್ಟಿಕಲ್ ಬಂತು. ನೀವು ಗೂಗಲ್ ಮಾಡಿ,
ಹ್ಞೂ
nineteen eighty nine Wall Street article by Richard on Richard Dennis ಅಂತ ಇವತ್ತು ಗೂಗಲ್ ಮಾಡಿದ್ರೆ ನಿಮ್ಗೆ ಆರ್ಟಿಕಲ್ ಸಿಗುತ್ತೆ.
ಓ
That article told traders can be created, need not be born ಅಂತ.
ಓಹೋ
ಆ ಅಷ್ಟೂ ಜನ ಟ್ರೇಡರ್ಗಳು they made insane amount of money. ಅಷ್ಟು ಜನ ಸೇರಿಕೊಂಡು ಈ ಮನುಷ್ಯ ರಿಚರ್ಡ್ ಡೆನ್ನಿಸ್ಗೆ ಸುಮಾರು one seventy five million dollars ಅಷ್ಟು ಹಣ ಮಾಡಿಕೊಟ್ರು.
ಓ
ಹತ್ತತ್ರ ನನ್ನ ಪ್ರಕಾರ ಅದು ಇವತ್ತಿನ ರೇಟಲ್ಲಿ ಒಂದು ಎರಡು ಸಾವಿರ ಕೋಟಿ ಅಷ್ಟು ದುಡ್ಡು ಪ್ರಾಫಿಟ್ ಮಾಡಿಕೊಟ್ರು ಮನುಷ್ಯನಿಗೆ.
ಓ ಅಮೇಝಿಂಗ್.
ಅದ ನಂತರ ಅವರಲ್ಲಿ ಒಂದು ನಾಲ್ಕು ಜನ ಬುಕ್ ಬರೆದ್ರು, ನಾನು ಹೆಂಗೆ ಟ್ರೇಡ್ ಮಾಡಿದೆ ಅಂತ.
ಓ
ಇವರೆಲ್ಲರನ್ನೂ ಟರ್ಟಲ್ ಟ್ರೇಡರ್ಸ್ ಅಂತ ಕರೀತಾರೆ.
ಓಹೋ
ಓಕೆ, ಅವ್ರು ಆ ಮನುಷ್ಯ ಅವ್ರಿಗೆ ಫಸ್ಟ್ ಕೊಟ್ಟ ಹೆಸರು turtle traders.
Turtle traders.
Turtle trade ಏನಕ್ಕೆ ಟರ್ಟಲ್ ಟ್ರೇಡರ್ಸ್ ಹೆಸರು ಕೊಟ್ಟ ಅಂದರೆ, ಒಂದು ಸರಿ ಸಿಂಗಪುರ್ಗೆ ಹೋಗ್ತಾನೆ. ಸಿಂಗಪುರಲ್ಲಿ ಒಂದು ಆಮೆಗಳದು ಪಾರ್ಕ್ ಇರುತ್ತೆ. ನಾವು ಹೆಂಗೆ ಡೀರ್ ಪಾರ್ಕು, ಅನಿಮಲ್ ಪಾರ್ಕ್, ಆ ಥರ ಈ ಟರ್ಟಲ್ ಪಾರ್ಕಿಗೆ ಹೋಗ್ತಾನೆ. ಅಲ್ಲಿ ಈ ಆಮೆ ಮರಿಗಳನ್ನ, ಟರ್ಟಲ್ಗಳನ್ನ ಅವರು ಸಾಕ್ತಾ ಇರ್ತಾರೆ. ಅದು ನೋಡ್ ಅದನ್ನು ನಾನು ಎಷ್ಟು ಚೆನ್ನಾಗಿ ಅವರು ಪೋಷಣೆ ಮಾಡ್ತಿರ್ತಾರೆ ಅದನ್ನು. ಅದು ನೋಡ್ಬಿಟ್ಟು ಅವನು ಅವನ ಈ ಹುಡುಗರಿಗೆ ಟರ್ಟಲ್ಸ್ ಅಂತ ಹೆಸರಿಡ್ತಾನೆ.
ಓಹೋ
ಓಕೆ, ಒಂದು ಬುಕ್ ಬರೆದಿದ್ದಾನೆ, ಅವನ ಹೆಸರೇನು Mark, no his name is what is his name, there's a book the complete turtle trader ಅಂತ ಒಂದು ಬುಕ್ ಇದೆ, the complete turtle traders.
ಯಾ
ಆ ಬುಕ್ಕಲ್ಲಿ ಈ ಕಂಪ್ಲೀಟ್ ಟರ್ಟಲ್ ಟ್ರೇಡರ್ಗಳದ್ದು ಸ್ಟೋರಿ ಇದೆ.
Turtle traders. ಓ
ಈ ಟರ್ಟಲ್ ಟ್ರೇಡರ್ಗಳು ಏನು ಮಾಡಿದ್ರು, ಹೇಗೆ ಮಾಡಿದ್ರು, ಹೆಂಗೆ ಪೊಸಿಷನ್ ತೊಗೊಳ್ತಾ ಇದ್ರು, ರಿಚರ್ಡ್ ಡೆನ್ನಿಸ್ ಹೆಂಗೆ ಅವನನ್ನು ಗ್ರೂಪ್ ಮಾಡಿದ್ರು, ಇದೆಲ್ಲ ಕತೆ ಆ ಟರ್ಟಲ್ ಟ್ರೇಡರ್ಸ್ ಬುಕ್ಕಲ್ಲಿ ಬರುತ್ತೆ.
ಫ್ಯಾಂಟಾಸ್ಟಿಕ್.
ಆ ಅಷ್ಟು ಜನ ಸುಮಾರು ಜನ ಒಂದು ನಾಲ್ಕು ಜನ ಬುಕ್ಗಳು ಬರ್ತಿದ್ದಾರೆ. ಓಕೆ, ಅದಲ್ದಿರ ಸುಮಾರು ಜನ they they went on to become billion dollar fund managers.
Amazing.
Okay, so it was the greatest success story of modern world. ಒಬ್ಬ ಮನುಷ್ಯ ಏನು ಅಷ್ಟಾಗಿ ಮಾರ್ಕೆಟ್ ಬಗ್ಗೆ ಒಂದು ನಾಲೆಡ್ಜ್ ಆಗಲಿ, ಒಂದು ಸ್ಕಿಲ್ ಸೆಟ್ ಆಗಲಿ ಇಲ್ಲದೇ ಇರೋ ಹುಡುಗರನ್ನ ಕರ್ಕೊಂಡು ಅವ್ರಿಗೆ ಟ್ರೈನಿಂಗ್ ಮಾಡಿ, ಅವ್ರಿಗೆ ಪ್ರಾಸೆಸ್ ಹೇಳ್ಕೊಟ್ಟು, ಅವ್ರಿಗೆ ಸ್ಟ್ರಾಟಜಿ ಹೇಳ್ಕೊಟ್ಟು, ಅವ್ರಿಗೆ ಡಿಸಿಪ್ಲಿನ್ ಹೇಳ್ಕೊಟ್ಟು, ರೂಲ್ಸ್ ಹೇಳ್ಕೊಟ್ಟು, ಭಯ ಹೇಳ್ಕೊಟ್ಟು, ಎಲ್ಲ ಹೇಳ್ಕೊಟ್ಟು ಅವ್ರ ಕಡೆಗೆ ಟ್ರೇಡರ್ ಮಾಡಿಸಿ ಐದು ವರ್ಷ ಅದಾದಮೇಲೆ ರಿಸಲ್ಟ್ಸ್ ಪಬ್ಲಿಷ್ ಮಾಡ್ತಾನೆ.
Amazing.
ಆ ಒಂದು ಆ ಅಂಥ ಒಂದು ಆರ್ಟಿಕಲ್ ವಾಲ್ ಸ್ಟ್ರೀಟ್ ಅಂತ ದೊಡ್ಡ ಮ್ಯಾಗಝೈನಲ್ಲಿ ಪಬ್ಲಿಷ್ ಆಗುತ್ತೆ. So they went on to become the greatest success stories ever. So ಇವತ್ತು ನೀವು ಗೂಗಲ್ ಮಾಡ್ಬೋದು the turtle trader story ಅಂತ ಹೊಡೆದ್ರೆ ಆ ಕಂಪ್ಲೀಟ್ ಸ್ಟೋರಿ ಅಲ್ಲಿ ನಿಮಗೆ ಬರುತ್ತೆ.
Great great. ಹಾಂ, ಸಿಗುತ್ತಾ? ಫ್ಯಾಂಟಾಸ್ಟಿಕ್.
ಹ್ಞೂ
ಸೊ ಅಂದರೆ ಇದು ಬೈ ಬರ್ತಲ್ಲ, ನಂತರ ಕೂಡ ಕಲ್ಟಿವೇಟ್ ಮಾಡ್ಬೋದು ಅನ್ನುವಂಥ ಒಂದು ಮೆಸೇಜನ್ನು ಪಾಸ್ ಮಾಡುತ್ತಾ ಅಂತ ಇದು. ಎಕ್ಸ್
ಖಂಡಿತವಾಗ್ಲು. ಯಾಕಂದರೆ ನಾನು ನೋಡಿದ್ದೀನಿ, ನಾನು I I T I I ಎಮ್ಮಿಂದ ಬಂದ ಗ್ರ್ಯಾಜುಯೇಟ್ಗಳು ಟ್ರೇಡಿಂಗಲ್ಲಿ ಸೋತು ಸೋಲಿರೋ ಸೋತಿರೋದು ನೋಡಿದ್ದೀನಿ. ಅದೇ P U C degree basic ordinary rural degree ಮಾಡ್ಕೊಂಡು ಬಂದವರು ಪ್ರಾಫಿಟ್ ಮಾಡಿರೋ ಸನ್ನಿವೇಶಗಳನ್ನು ನಾನು ನೋಡಿದ್ದೀನಿ.
ಓ
ನಾನು ಹತ್ತತ್ರ ಒಂದು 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 ನಾನ್ನೂರಿಂದ ಐನೂರು ಜನ ಪ್ರಾಪ್ ಟ್ರೇಡರ್ಸ್ ಜೊತೆ ಪರ್ಸ್ನಲಾಗಿ ಇಂಟ್ರ್ಯಾಕ್ಟ್ ಮಾಡಿದ್ದೀನಿ ನಾನು.
ಹಾಂ, ಓ
ನಾನೇ ಪ್ರಾಪ್ ಡೆಸ್ಕ್ ನಡೆಸ್ತೀನಲ್ಲ ಬೆಂಗಳೂರಿನಲ್ಲಿ, ಹಾಂ, ನನ್ನ ಜೊತೆನೇ ಸುಮಾರು ನೂರು ಜನ ಟ್ರೇಡರ್ಸ್ ವರ್ಕ್ ಮಾಡ್ತಾರೆ.
ಹ್ಞೂ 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 ಹ್ಞೂ
So I personally seen them.
okay.
ಯಾರು ಸ್ಟಾಪ್ ಲಾಸ್ಗೆ ಮರ್ಯಾದೆ ಕೊಡ್ತಾರೋ, ಯಾರು ಡ್ರಾಡೌನ್ ಮೇಲೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾರೋ, ಯಾರು ಬ್ಯಾಕ್ ಟೆಸ್ಟಿಂಗ್ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾರೋ ಅಂಥವ್ರು ಹಣ ಕಳ್ಕೊಳ್ಳೋದು ಕಡಿಮೆ.
ಹ್ಞೂ ಹ್ಞೂ
ನಾವು ನಾವು ಫಸ್ಟ್ ಈಗ ಫಾರ್ ಎಕ್ಸಾಂಪಲ್ ನಾವು ಈ ನಾಳೆ ಒಂದು ಸ್ಟ್ರಾಟಜಿ ಡಿಪ್ಲಾಯ್ ಮಾಡ್ತಾ ಇದ್ದೀವಿ. ನಾಳೆಯಿಂದ ಎಕ್ಸ್ಪೈರಿ ಸ್ಟಾರ್ಟ್, ಇವತ್ತು ಲಾಸ್ಟ್ ಡೇ ಆಫ್ ಎಕ್ಸ್ಪೈರಿ. ನನ್ನ ಟೀಮು ಇವಾಗ ಒಂದು ಒಂದು ಸೈಜಬಲ್ ಕಾರ್ಪಸ್ ಒಂದು ಐದು ಕೋಟಿ ಡಿಪ್ಲಾಯ್ ಮಾಡ್ತಾ ಇದೀವಿ ನಾವು ನಾಳೆ. ಆ ಸ್ಟ್ರಾಟಜಿಗಳು ತೊಗೊಂಡಿದ್ದೀವಿ, ಒಂದು ಐದು ಸ್ಟ್ರಾಟಜಿಗಳು. ಎಲ್ಲರ ಸ್ಟ್ರಾಟಜಿ ನಾವು ರಿವ್ಯೂ ಮಾಡ್ತಾ ಇದ್ದೀವಿ, ಎಲ್ಲರದು ಡ್ರಾಡೌನ್ ಸ್ಟಡಿ ಮಾಡ್ತಾ ಇದ್ದೀವಿ. ನಾವು ಪ್ರಾಫಿಟ್ ಸ್ಟಡಿ ಮಾಡ್ತಿಲ್ಲ.
ಓ
ಅವ್ನು ಯಾರು ಎಷ್ಟು ಮಾಡ್ದ ನಾವು ನೋಡ್ತಿಲ್ಲ, ಅವ್ನು ಎಷ್ಟು ಕಳೆದ ಅಂತ ನೋಡ್ತಾ ಇದ್ದೀವಿ, ಅವ್ನು ಯಾವತ್ತು ಕಳೆದ ಅಂತ ನೋಡ್ತಾ ಇದ್ದೀವಿ.
ಓ
ಕೇಶವ್ ಪ್ರಸಾದ್ ಜನವರಿ ಲಾಸ್ ಮಾಡಿದರೆ, ಅಶೋಕ್ ಫೆಬ್ರವರಿ ಲಾಸ್ ಮಾಡಿದರೆ, ಇನ್ಯಾರೋ ಮಾರ್ಚಲ್ಲಿ ಲಾಸ್ ಮಾಡಿದ್ರೆ it is very good. Cricket team ಇದ್ದಂಗೆ ಎಲ್ಲ ಕ್ರಿಕೆಟರ್ ಹೊಡೆದ್ರೆ ಹತ್ತು ಜನ ಸೆಂಚುರಿ ಹೊಡಿತಾರೆ, ಎಲ್ಲ ಹತ್ತು ಜನ ಡಕೌಟ್ ಆಗ್ತಾರೆ ಅಂದರೆ ನನಗೆ ಬೇಡ.
ಹ್ಞೂ
ವಿರಾಟ್ ಕೊಹ್ಲಿ ಇವತ್ತು ಮ್ಯಾಚಲ್ಲಿ ಸೆಂಚುರಿ ಹೊಡೆದ, ನಾಳೆ ಮ್ಯಾಚಲ್ಲಿ ರೋಹಿತ್ ಶರ್ಮಾ ಹೊಡಿಬೇಕು, ನಾಳಿದ್ದು ಮ್ಯಾಚಲ್ಲಿ ಶುಭ್ಮನ್ ಗಿಲ್ ಹೊಡಿಬೇಕು.
ಹ್ಞೂ ಹ್ಞೂ
This is called as integrated strategy. ಆ ಥರ ಒಂದು ಸನ್ನಿವೇಶ ಬಂದಾಗ ಎಲ್ಲ ಮ್ಯಾಚು ಗೆಲ್ತೀವಿ, ಕೆಲವರು ಸೋತರು ಕೂಡ.
ಓಹೋ ಹ್ಞೂ ಹ್ಞೂ
ಸೊ ಈ ಡ್ರಾ ಡೌನ್ ಅನಾಲಿಸಿಸ್ ಯಾರು ಡೆಪ್ತಲ್ಲಿ ಮಾಡ್ತಾರೋ, ಆ ಡ್ರಾ ಡೌನ್ ಅನ್ನೋದನ್ನು ಯಾರು ಜಾಸ್ತಿ ಕಂಟ್ರೋಲ್ ಮಾಡ್ತಾರೋ ಅವರು ಲಾಂಗ್ ಟರ್ಮಲ್ಲಿ ಇವತ್ತಿನ ಕಾಲದಲ್ಲಿ ಸಸ್ಟೈನ್ ಆಗ್ತಾರೆ.
ಗ್ರೇಟ್.
ಅಲ್ಟಿಮೇಟ್ಲಿ ಪ್ರಾಸೆಸ್ಸೇ. ರಿಚರ್ಡ್ ಡೆನಿಸ್ ಅವರೆಲ್ಲರಿಗೂ ಹೇಳ್ಕೊಟ್ಟಿದ್ದು ಒಂದೇ ಒಂದು ರೂಲ್ ತಗೊಂಡ ಅದ್ರಲ್ಲಿ ಎಡ್ಜಿದೆ ಅಂತ ಕನ್ವಿನ್ಸ್ ಆದ್ಯಾ, ಅದನ್ನು ಸಾವಿರ ದಿನ ಪ್ರಾಕ್ಟೀಸ್ ಮಾಡು.
ಹ್ಞೂ ಹ್ಞೂ
ವಾರ ಹತ್ತು ದಿನಕ್ಕೆ ಡಿಸಿಷನ್ ತೊಗೊಳ್ಬೇಡ.
ನನ್ನ ಓನ್ ಇದರಲ್ಲಿ one of the greatest trader, ಬಹಳ ಹೈ ಪ್ರೊಫೆಷ್ನಲ್ ಅಮೆಝಾನ್ ಎಂಪ್ಲಾಯಿ ಅವರು.
ಹ್ಞೂ
ಒಂದ್ಸರಿ ಅವ್ರ ಜೊತೆ ಮೀಟಿಂಗಲ್ಲಿ ಕೂತ್ಕೊಂಡೆ, ಒಂದು ಸೂಪರ್ ಸ್ಟ್ರಾಟಜಿ ತೋರಿಸಿದ್ರು. ಅಶೋಕ್ ನೋಡ್ರಿ, ಸ್ಟ್ರಾಟಜಿ ವ್ಯಾಲಿಡೇಟ್ ಮಾಡಿರಿ ಅಂತ. ಎಲ್ಲ ನೋಡಿದೆ, ಸಖತ್ತಾಗಿದೆ ಸರ್, ಚೆನ್ನಾಗಿ ಬೇ ಇದೆ, ಡ್ರಾಡೌನ್ ಕಡಿಮೆ ಇದೆ, ಕಾಲ್ಮರ್ ರೇಷಿಯೋ ಜಾಸ್ತಿ ಇದೆ, ಇದು ನಾನು ಲೈವ್ ತೊಗೊಂಡೋಗ್ಲಾ? ಹಾಂ ತೊಗೊಂಡೋಗಿ, ಚೆನ್ನಾಗಿದೆ, it's very good, let see if it's good, ನಾನು ಒಂದು ಸ್ವಲ್ಪ ಹಣ ಡಿಪ್ಲಾಯ್ ಮಾಡ್ತೀನಿ ಅಂದೆ. ಅದಾಗ ವಾರ ಆದಮೇಲೆ ಸರ್ ಏನಾಯಿತು ಅಂದರೆ, ಇಲ್ಲ ರೀ ಎರಡು ದಿನ ಲಾಸ್ ಬಂತು ಬಿಟ್ಬಿಟ್ಟೆ.
ಅಯ್ಯೋ.
ಸರ್ ನೀವು ಸಾವಿರ ದಿನ ಟೆಸ್ಟ್ ಮಾಡಿದ್ದೀರಲ್ಲ ಸರ್, ಎರಡು ದಿನಕ್ಕೆ why are you judging?
ಹ್ಞೂ
ಹೌದಲ್ವಾ, but somehow I I I didn't get the excitement, so I stopped. That is not trading.
Correct.
Trading ಅನ್ನೋದು ಒಂದು ಸ್ಟ್ರಾಟಜಿ ಇಟ್ಕೊಂಡ್ರೆ ಅದನ್ನು ಸಾವಿರ ದಿನ ಕನ್ಸಿಸ್ಟೆಂಟಾಗಿ ಮಾಡಬೇಕು, ನಾಲ್ಕು ವರ್ಷ, ಆವಾಗ ದುಡ್ಡು ಕೊಡುತ್ತೆ. ಅಥವಾ ನಿಮ್ಮ ಮ್ಯಾಕ್ಸಿಮಮ್ ಡ್ರಾಡೌನ್ ಹೊಡಿಬೇಕು. ಈ ಪ್ರಾಸೆಸ್ಗಳು, ಈ ಪ್ರೋಟೋಕಾಲ್ಗಳು, ಈ ಸಿಸ್ಟಮ್ಗಳು, ಈ ರೂಲ್ಸ್ಗಳು, ಅದೇ ಒಬ್ಬ ಟ್ರೇಡರ್ ಸಕ್ಸಸ್ನ ಡಿಫೈನ್ ಮಾಡೋದು. ನಮ್ಮ ಪ್ರಾಬ್ಲಮ್ ಏನು ಗೊತ್ತಾ, ನಾವು ಒಂದಾ ದುಡ್ಡು ಮಾಡ್ತೀವಿ, ಇಲ್ಲ ದುಡ್ಡು ಮಾಡಲ್ಲ. ಬಟ್ ನಾವು ಲಾಸ್ಗಳು ಮಾಡೇ ಇಲ್ಲ.
ಹ್ಞೂ ಹ್ಞೂ
Our historic maximum loss was ten percent.
ಓ
ನಾವು ಲಾಸ್ಟ್ ನಾಲ್ಕೈದು ವರ್ಷದಲ್ಲಿ ಮ್ಯಾಕ್ಸಿಮಮ್ ಲಾಸ್ ಎಷ್ಟು ಮಾಡಿದ್ವಿ ಅಂದರೆ ಹತ್ತೇ ಪರ್ಸೆಂಟ್ ಅಷ್ಟೇ ಟ್ರೇಡಿಂಗಲ್ಲಿ.
ಅಷ್ಟೇ.
ನಾವು ಕೆಳಗೆ ಹೋಗೋದೇ ಇಲ್ಲ, ನಾವು ಅಷ್ಟು ಬ್ಯಾಕ್ ಟೆಸ್ಟ್ ಮಾಡ್ತೀವಿ, ಅಷ್ಟು ವ್ಯಾಲಿಡೇಷನ್ ಮಾಡ್ತೀವಿ.
ಅಂದರೆ ಪ್ರೊಸೆಸ್ಸಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಮಾಡ್ತೀರ ಅನ್ನುವಂಥದ್ದು.
ಎಕ್ಸಾಕ್ಟ್ಲಿ. ನಮಗೆ ಕೆಲವೊಮ್ಮೆ ದುಡ್ಡು ಬರಲ್ಲ, we are okay. ಈಗ ನಾವು ಸೀಸನ್ ಆಗಿಬಿಟ್ಟಿದ್ದೀವಿ, ನಮಗೆ ತಿಂಗಳ ತಿಂಗಳ ದುಡ್ಡು ಬೇಡ, ನಮಗೆ ವಾರ ವಾರ ದುಡ್ಡು ಬೇಡ, ಮಂತ್ಲಿ ಮಂತ್ಲಿನೂ ದುಡ್ಡು ಬೇಡ, ಓವರಾಲ್ ಕ್ವಾರ್ಟರ್ಗೆ ಸಹ ಪ್ರಾಫಿಟ್ ಮಾಡಿದ್ರೆ we are happy.
Fantastic.
So ಆ ಆ ಮೆಂಟಲ್ ಮೇಕಪ್ಪು, ಆ ಮೆಚುರಿಟಿ, ಆ ಸೀಸನಾಲಿಟಿ, ಅದೆಲ್ಲ ಮೈಂಡ್ ಫ್ರೇಮ್ವರ್ಕ್ ಸೆಟ್ ಆಗಬೇಕು. ಇವತ್ತು ನಾವು ಬೇರೆ ಏನೂ ನೋಡೋದೇ ಇಲ್ಲ.
ಕರೆಕ್ಟ್.
ನಾನು ಎಷ್ಟೊಂದು ಕ ಸರಿ ಈವನ್ ಹದಿನೈದು ಪರ್ಸೆಂಟ್ ಪ್ರಾಫಿಟ್ ಮಾಡೋ ಹುಡುಗರಿಗೂ ಫಂಡ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಯಾಕೆಂದರೆ ಅವ್ರ ಲಾಸ್ ತುಂಬ ಕಡಿಮೆ ಇರುತ್ತೆ.
ಕರೆಕ್ಟ್
ಈಗ ಇಬ್ಬರಿದ್ದಾರೆ, ಒಬ್ಬ ಹದಿನೈದು ಪರ್ಸೆಂಟ್ ಪ್ರಾಫಿಟ್ ಮಾಡ್ತಿದ್ದಾನೆ, ಬರೀ ಒನ್ ಪರ್ಸೆಂಟ್ ಎರಡು ಪರ್ಸೆಂಟ್ ಮೇಲೆ ಲಾಸ್ ಮಾಡಲ್ಲ. ಇನ್ನೊಬ್ಬರು ಕೇಶವ ಪ್ರಸಾದ್ ಐವತ್ತು ಪರ್ಸೆಂಟ್ ಪ್ರಾಫಿಟ್ ಮಾಡ್ತಾರೆ, ಕಳೆದ್ರೆ ನಲ್ವತ್ತು ಪರ್ಸೆಂಟ್ ಕಳೀತಾರೆ. ನಾನು ಅವನಿಗೆ ದುಡ್ಡು ಕೊಡ್ತೀನಿ,
ಕರೆಕ್ಟ್.
ನಿಮಗೆ ಕೊಡಲ್ಲ. My decision is not based on your profit, my decision is based on your drawdown.
ಹ್ಞೂ ಹ್ಞೂ
ಈ ರೂಲ್ಸ್ನ ಯಾರು ಡಿಸಿಪ್ಲಿನ್ಡಾಗಿ ಫಾಲೋ ಮಾಡ್ತಾರೋ ಅವ್ರು ಗೆಲ್ತಾರೆ ಅಷ್ಟೇ.
ಫ್ಯಾಂಟಾಸ್ಟಿಕ್. ಭಾಳ ಚೆನ್ನಾಗಿ ಹೇಳಿದ್ರಿ. ಅಂದರೆ ಈ ಟ್ರೇಡಿಂಗ್ನಲ್ಲಿ ನಷ್ಟ ಮಾಡ್ಕೊಳ್ಳದೆ ಇರುವಂಥದ್ದೇ ಒಂದು ಲಾಭ ಅನ್ನುವಂಥದ್ದು ಇದರಲ್ಲಿ ಹೇಳ್ಬೋದಾ ಅಂತ.
ಹೌದು, ಸೀಸನ್ ಆಗ್ತಾ ಇದ್ದೀವಲ್ಲ, ನಾವು ನಾವು ವ್ಯಾಪಾರ ಮಾಡ್ತಿದ್ದೀವಲ್ಲ.
ಹೌದೌದು ಹೌದು, ಕರೆಕ್ಟ್,
ಈಗ ಒಂದು ಹೋಟೆಲ್ ತೆಗಿತೀರಾ, ಪ್ರತಿ ತಿಂಗಳು ಜೋಬಿಂದ ದುಡ್ಡು ಹಾಕಿ ಹೋಟೆಲ್ ನಡೆಸ್ಬೇಕಂದ್ರೆ ಡಿಪ್ರೆಷನ್ಗೆ ಹೋಗ್ತೀರಾ.
ನಿಜ.
ಹೋಟೆಲ್ ನಡೀತಿದೆ, ಖರ್ಚು ದುಡ್ಕೋತಾ ಇದೆ ಅಂದರೆ ತಳ್ತೀರಾ, ಇರಲಿ ಪರವಾಗಿಲ್ಲ, ಕಸ್ಟಮರ್ಗಳು ಬರ್ತಾರೆ, ಇನ್ನೂ ಬರ್ತಾರೆ, ನಮಗೆ ರಿಲೇಷನ್ಶಿಪ್ ಬಿಲ್ಡ್ ಆಗ್ತಾ ಇದೆ, ಒಳ್ಳೆ ದಿನಗಳು ಬರ್ತವೆ, ಇನ್ನೂ ಕ್ರೌಡ್ ಬರ್ತಾರೆ ನಮಗೆ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಮಾಡ್ತಾ ಇರ್ತೀವಿ ಅಷ್ಟೇ.
ಹೌದೌದು ಹೌದು, ಕರೆಕ್ಟ್. ಅದೇ ಪ್ರಾಫಿಟ್ಗೆ ಕಾರಣ ಆಗುತ್ತೆ ಅಂತ.
ಎಕ್ಸಾಕ್ಟ್ಲಿ.
ಫ್ಯಾಂಟಾಸ್ಟಿಕ್. ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ಈ ಟರ್ಟಲ್ ಟ್ರೇಡರ್ಸ್ನ ಕತೆ ಬಹಳ ರೋಚಕವಾಗಿತ್ತು ಮತ್ತು ಅದರ ಹಿಂದಿನ ಒಂದು ಸ್ಟ್ರಾಟಜಿ ಮತ್ತು ಏನು ಲಾಜಿಕ್ ಏನು ಅನ್ನೋದ್ರ ಬಗ್ಗೆ ಬಹಳ ಅದ್ಭುತವಾಗಿ ವಿವರಿಸಿದ್ದೀರಾ. ಇದು ಖಂಡಿತವಾಗಿ ಕೂಡ ನಮ್ಮ ಟ್ರೇಡರ್ಸ್ಗೆ ಮತ್ತು ವೀಕ್ಷಕರಿಗೆ ಬಹಳ ಅನುಕೂಲ ಆಗುತ್ತೆ ಅಂತ ನಾನಾದ್ರೂ ಅಂದ್ಕೊಂಡಿದ್ದೀನಿ. ವಂದನೆಗಳು ವೀಕ್ಷಕರೇ. ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.